ಸುಮಾರು 15 ವರ್ಷದಿಂದನೂ ಒಂದಲ್ಲ ಒಂದು ಕಡೆ ಕೆಲಸ ಮಾಡ್ತಿದ್ದೆ. ಅಷ್ಟು ಜನ ಓನರ್ಗಳು ನನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊತಿದ್ರು. ಅದ್ರ ಜೊತೆಗೆ ನನಗೊಂದು ಹುಚ್ಚು ಅಭ್ಯಾಸ ಏನಂದರೆ, ಹುಡುಗರ ಹತ್ರ ತುಂಬಾ ಜಗಳ ಮಾಡ್ಕೊತಿದ್ದೆ. ಹುಡುಗರುಗಳ ತೊಂದರೆಯಿಂದ ನಾನು ಕೆಲಸ ಬಿಡೋ ಪರಿಸ್ಥಿತಿ ಬಂದ್ಬಿಡ್ತು. ಏನು ಮಾಡ್ಬೇಕಂತ ಆಲೋಚನೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಹುಡುಗ ಬ್ಯಾಂಕ್ ಕೆಲ್ಸಕ್ಕೆ ಹೋಗ್ತಿದ್ದ. ಆಗ ತಾನೇ ಎಲೆಕ್ಟ್ರಿಕಲ್ ಫೀಲ್ಡ್ಗೆ ಕೆಲಸ ಕಲಿಯೋಕ್ಕೆ ನನ್ನ ಜೊತೆ ಬಂದ ನನ್ನ ಕ್ಲಾಸ್ಮೇಟು. ಅವ್ನಿಗೆ ಒಂದೇ ಒಂದು ಮಾತು ಕೇಳಿದೆ, ಗುರು ನಾನು ಕೆಲಸ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ, ನೀನು ನನ್ನ ಜೊತೆಗೆ ನಿಂತ್ಕೊಂತೀಯ ಅಂತ ಕೇಳಿದ್ರೆ, ಮಗ ಚಿಕ್ಕ ವಯಸ್ಸಿಂದ ಆಡ್ಕೊಂಡು ಬೆಳ್ಕೊಂಬಂದಿದ್ದೀನಿ, ನಿನ್ನ ಜೊತೆಗೆ ನಿಂತ್ಕೊಳ್ಳೋದೇನೋ ಮಗ, ಬಾರೋ ಮಗ ನಿಂತ್ಕೊಂತೀನಂದ. ನಿಂತ್ಕೊಂಡ್ಮೇಲೆ ಇಬ್ಬರು ಸೇರಿ ಒಂದು ವರ್ಷಗಳ ಕಾಲ ಕಷ್ಟಪಟ್ಬಿಟ್ಟು ಏನಾದರೂ ಒಂದು ಸಾಧನೆ ಮಾಡಬೇಕಂತ ಕೆಲಸ ಸ್ಟಾರ್ಟ್ ಮಾಡ್ದೋ. ಇವತ್ತಿಗೆ ಒಂದು ವರ್ಷ ಆಗಿದೆ. ಇವತ್ತಿಗೆ ಇದಕ್ಕೆಲ್ಲ ಕಾರಣಕರ್ತರೆ ಇದನ್ನು ವಿಡಿಯೋಸ್ ಎಲ್ಲ ಯಾರು ನೋಡ್ತಾ ಇದ್ದೀರಾ ಅವರು, ಅವ್ರಿಗೆ ಇದನ್ನ ಸಮರ್ಪಣೆ ಮಾಡ್ತೀನಿ. ಹಾಗೆಯೇ ನಾನು ಎಲ್ಲೆಲ್ಲೆಲ್ಲ ಕೆಲಸ ಮಾಡ್ತಿದ್ದೆ ಅಷ್ಟು ಜನ ಓನರ್ಗಳು ಪ್ರೀತಿ ವಿಶ್ವಾಸದಿಂದ ದಸರಾ ಹಬ್ಬ ಪೂಜೆಗೆ ಕರೆದು, ಪುರುಷಾತ್ಮ ಇಲ್ಲ ಪುರುಷಾತ್ಮ, ನಿನ್ನ ನೋಡಿದ್ರೆ ಖುಷಿ ಅನ್ನಿಸ್ತಾ ಇದೆ, ನಿಜವಾಗ್ಲೂ ಕಷ್ಟದಿಂದ ಸ್ಟ್ರಗಲ್ ಪಟ್ಟು ಇಷ್ಟು ಮೇಲಕ್ಕೆ ಬರೋಕ್ಕೆ ಪ್ರಯತ್ನ ಪಡ್ತಾ ಇದೆಯಾ, ಆ ದೇವರು ಆ ಚಾಮುಂಡೇಶ್ವರಿ ನಿನಗೆ ಆಶೀರ್ವದಿಸಲಿ ಅಂತ ಹೇಳಿದ್ರು. ಅದಕ್ಕಿಂತ ಮೇನ್ ಕಾರಣಕರ್ತರು ನನ್ನನ್ನೆಲ್ಲ ಯಾರು ಫಾಲೋ ಮಾಡ್ತಾ ಇದ್ದೀರಾ ಮತ್ತು ನನ್ನ ವಿಡಿಯೋಗಳನ್ನ ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದೀರಾ, ಆ ಕಾರಣದಿಂದನೇ ನಾನು ಇಷ್ಟು ಮಟ್ಟಿಗೆ ಬೆಳೆಯೋಕ್ಕೆ ಕಾರಣ. ಹಾಗಾಗಿ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯನ ಹೇಳ್ತೀನಿ. ಅದ್ರ ಜೊತೆಗೆ ಇನ್ನಷ್ಟು ವಿಡಿಯೋಸ್ ಇದೆ, ಅದನ್ನು ಅಪ್ಲೋಡ್ ಮಾಡ್ತೀನಿ.